ಬಟ್ ಏನು ಗೊತ್ತಾ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇಲ್ಲಿ ಗ್ಲೋ ಕಾಣಿಸುತ್ತೆ. ಇದು ಲೋಟಸ್
ಅಕ್ಕ
ಬಂದು ಪಂಕಾಸ್ ಮೀನ್ ಬರುತ್ತಂತಲ್ಲ ಫಿಶು, ಅದು ಇದನ್ನ ಸಾಂಬಾರ್ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲ, ಇದೆಂತದಂటే
ಏ ಈ ಮೀ- ಮೀನ್ ಹೆಸರೆಲ್ಲ ಗೊತ್ತಿಲ್ಲ ನಮಗೆ. ಸತ್ತಾಗಿರೋ ಮೀನದು ಸತ್ತಾಗಿರೋ
ಕಂಪಸ್. ಇವಾಗ ಫಿಶ್ ಎಲ್ಲ ಇದ್ರೊಳಗಡೆ ಬಿಟ್ಮೇಲೆ ಅದನ್ನ.
ಈಜು ಹೊಡಿತಾ ಇರ್ತವೆ.
Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ದಿನ ಆಯ್ತಲ್ಲ ವ್ಲಾಗ್ ಮಾಡಿ, ಹೌದು ಎಷ್ಟೊಂದು ದಿನ ಆಯ್ತು, ಅಲ್ಲೇ ಆಲ್ಮೋಸ್ಟ್ ಐದಾರು ದಿನ ಆಯಿತು ಅನಿಸುತ್ತೆ ವ್ಲಾಗ್ ಮಾಡಿರಲಿಲ್ಲ. ಸೊ ಎಸ್, ಇವಾಗ ಮಧ್ಯಾಹ್ನದಿಂದ I mean ಹನ್ನೆರಡು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ವಿಷಯನ ಹೇಳಬೇಕು ಈ ಶಾಂಪೂ ಬಗ್ಗೆ. ಏನಪ್ಪ ಅಂದರೆ, ನನಗೆ ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಿತ್ತು. ಈ ವರ್ಷದಲ್ಲಿ ನಾನು ಎರಡು ಸಲ ಹೇರ್ ಕಟ್ ಮಾಡಿಸಿದ್ದು ಅದೇ ರೀಸನ್ ರೀಸನ್ಗೆ. ಅಂದರೆ ಏನಪ್ಪ ಅಂದರೆ, ಅಂದರೆ ಲಾಂಗ್ ಬೆಳೆಯುತ್ತೆ ಅಲ್ವಾ ಹೇರು, ಉದ್ದ ಬೆಳೆದಾಗ ಏನಾಗುತ್ತೆ ಅಂದರೆ ತುಂಬ ತಿನ್ನಾಗಿ ಏನಂತಾರೆ ಅದನ್ನು, ಸಣ್ಣದಾಗಿ ಕಾಣೋದಕ್ಕೆ ಶುರು ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇರ್ ಕಟ್ ಮಾಡಿಸಿದ್ದು. ಈ ವರ್ಷದಲ್ಲಿ ಒಂದು ವರ್ಷದಲ್ಲಿ ಆಲ್ಮೋಸ್ಟ್ ಇಷ್ಟಿಷ್ಟು ಉದ್ದ, ಹಾಂ ಇಷ್ಟಿಷ್ಟು ಉದ್ದ ಎರಡು ಸಲ ಕಟ್ ಮಾಡಿಸಿದ್ದೀನಿ. ಸೊ ಈ ಸಲನೂ ನೋಡ್ಬೋದು, ಈ ಸಲನೂ ಸೇಮ್ ಲೇಯರ್ ಕಟ್ಟೆ ಮಾಡಿಸಿದ್ದೀನಿ. ಲಾಸ್ಟ್ ಟೈಮ್ ಕೂಡ ಲೇಯರ್ ಕಟ್ಟೆ ಮಾಡಿಸಿದ್ದು ನಾನು. ಬಟ್ ಇವಾಗ ನಾನು ಹೇರ್ ಕಟ್ ಮಾಡಿಸುವಾಗ ವ್ಲಾಗ್ ಮಾಡಿರಲಿಲ್ಲ, ಓಕೆನಾ. ಇವಾಗ ಹೇರ್ ಕಟ್ ಮಾಡಿಸಿ ಆಲ್ಮೋಸ್ಟು ಆಯಿತು, ಒಂದೂವರೆ ತಿಂಗಳು ಒಂದು ತಿಂಗಳಾಗಿರ್ಬೇಕು ಅನಿಸುತ್ತೆ. ಸೊ ಆ ಟೈಮಲ್ಲಿ ನಾನು ಹೇರ್ ಕಟ್ ಮಾಡಿಸ್ದೆ ಅಲ್ವಾ, ಸೊ ಅವಾಗಿಂದ ಈ ಒಂದು ಶಾಂಪೂನ ಯೂಸ್ ಮಾಡ್ತಾಯಿದ್ದೀನಿ. ಇದು ಬ್ರ್ಯಾಂಡ್ ಬಂದು ಬ್ರಿಲ್ಲರ್ ಅಂತ, ಓಕೆನಾ. B R I L L A R E ಈ ಶಾಂಪೂನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಅರ್ಧ ಮೇ ಬಿ ಕಾಣಿಸುತ್ತಾ ಇಲ್ಲೋ ಗೊತ್ತಿಲ್ಲ, ಅರ್ಧ ಖಾಲಿಯಾಗಿದೆ. ಆ್ಯಕ್ಚುಲಿ ನಾನು ಇದನ್ನು ತಂದಾಗಲೇ ನಿಮಗೆ ಹೇಳೋಣ ಅಂತ ಅಂದ್ಕೊಂಡೆ. ಸೊ ಆಮೇಲೆ ಅಂದ್ಕೊಂಡೆ ಓಕೆ, ತಂದ ತಕ್ಷಣ ಏನು ಹೇಳೋದು ಬೇಡ, ಸ್ವಲ್ಪ ಯೂಸ್ ಮಾಡೋಣ ಅಂತ. ಇಲ್ಲಿವರೆಗೂ ಆಲ್ಮೋಸ್ಟು ಒಂದೂವರೆ ತಿಂಗಳಿಂದ ನಾನು ಇದೇ ಶಾಂಪೂನ ಯೂಸ್ ಮಾಡ್ತಿರೋದು. ಮತ್ತು ಮತ್ತು ಇದ್ರದ್ದು ಸ್ಮೆಲ್ ಏನಿದೆ ಅಲ್ವಾ, ಸಖತ್ತಾಗಿದೆ, ಗಮ್ ಅಂತ ಅನ್ನುತ್ತೆ. ಮತ್ತು ಈ ಶಾಂಪೂ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಅಷ್ಟೇ ಕಂಟ್ರೋಲ್ ಆಗಿಲ್ಲ ನನಗೆ. ಇದು ಏನಿರುತ್ತೆ, ಹೇರ್ ತುಂಬ ಹಾರ್ಡ್ ಅನಿಸುತ್ತೆ ಅಲ್ವಾ, ಸೊ ಈ ಶಾಂಪೂ ಯೂಸ್ ಮಾಡಿದಾಗ ಸ್ಮೂತಾಗಿರುತ್ತೆ ಕೂದಲು, ತುಂಬ ಚೆನ್ನಾಗಿದೆ ಈ ಶಾಂಪೂ. ಮತ್ತು ಇದ್ರದ್ದು ಪ್ರೈಸ್ ಬಂದು ಐನೂರ ತೊಂಬತ್ತೈದು, ಐದು ರೂಪಾಯಿ ಕಮ್ಮಿ ಆರುನೂರು ರೂಪಾಯಿ. ಪ್ಲಸ್ ಇದು ತ್ರೀ ಹಂಡ್ರೆಡ್ ಎಮ್ ಎಲ್ ಇರುತ್ತೆ ಅಷ್ಟೇ. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು, ಬಟ್ ಓಕೆ. ಏನಂದರೆ ಹೇರ್ ಫಾಲ್ಗೆ ಇವಾಗ ಅದು ಇದು ಅಂತ ಏನೇನೋ ಟ್ರೀಟ್ಮೆಂಟ್ ತಗೊಳೋದಕ್ಕಿಂತ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನಾನು ಎಲ್ರಿಗೂ ತಗೊಳ್ಲೇಬೇಕು ಅಂತ ಹೇಳ್ತಿಲ್ಲ. ಮತ್ತು ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲಪ್ಪ, ನಾನು ದುಡ್ಡು ಕೊಟ್ಟು ತಗೊಂಡಿರೋದು. ಮತ್ತು ಅರ್ಧ ಈಗ ಪ್ರಮೋಷನ್ ಆಗಿದ್ರೆ ನಾನು ನಿಮಗೆ ಅದು ಸೀಲ್ ಓಪನ್ ಮಾಡ್ದೇ ತೋರಿಸ್ತಿದ್ದೆ, ಇದು ಪ್ರಮೋಷನ್ ಅಲ್ಲ. ಅರ್ಧ ಯೂಸ್ ಮಾಡಿದ್ದೀನಿ ನಾನು ಆಲ್ರೆಡಿ. ಸೊ ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಿಮಗೂ ಯಾರಿಗಾದ್ರೂ ಹೇರ್ ಫಾಲ್ ಇದ್ದರೆ ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡಿ. ಮೇ ಬಿ ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು ಅಂತ ಅನಿಸುತ್ತೆ ನನಗೆ. ನಾನು ಟ್ರಯಲ್ ಅಂತಲೇ ತೊಗೊಂಬಂದಿದ್ದು ಇದನ್ನು. ಸೊ ಇನ್ನು ಮುಂದೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ಬಟ್ ಏನಂದರೆ ಲಾಂಗ್ ಹೇರ್ ಏನಾದರೂ ಉದ್ದ ಹೇರ್ ಇದ್ದರೆ, ಇವಾಗ ನಂದು ಇಷ್ಟಿದೆ ಅಲ್ವಾ, ಸಪೋಸ್ ನಿಮ್ದೇನಾದರೂ ತುಂಬ ಹೇರ್ ಉದ್ದ ಇದ್ದರೆ ಮೇ ಬಿ ಬೇಗ ಖಾಲಿ ಆಗುತ್ತೆ ಅನಿಸುತ್ತೆ. ಶಾರ್ಟ್ ಹೇರ್ ಇರೋರಿಗೆ ಸ್ವಲ್ಪ ಲಾಂಗ್ ಟೈಮ್ ಬರ್ಬೋದು. ಬಟ್ ಶಾಂಪು ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ, ಓಕೆನಾ? ಸೊ ಎಸ್, ಇವಾಗ ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದೀನಿ ನಾನು. ಆಂಟಿಯವರು ನಿನ್ನೆ ಮನೇನ ಶಿಫ್ಟ್ ಮಾಡಿದ್ದಾರೆ. ಸೊ ಅವ್ರ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಇವಾಗಂತೂ ಅಪ್ಪ ಇವಾಗಲೇ ಏನು ಬಿಸಿಲು ಶುರುವಾಗಿದೆ ಅಂದರೆ, ಇನ್ನು ಯುಗಾದಿ ಹಬ್ಬಕ್ಕೆ ಅಥವಾ ನೆಕ್ಸ್ಟ್ ಮಂತ್ ಎಂಡು ಇಲ್ಲ ಮೇನಲ್ಲಿ ಇನ್ನೆಷ್ಟು ಬಿಸಿಲಾಗುತ್ತೋ ಗೊತ್ತಿಲ್ಲ. ಸ್ಕಿನ್ ಅದಕ್ಕೆ ಯಾವಾಗಲೂ ಹೈಡ್ರೇಟ್ ಆಗಿರ್ಬೇಕಲ್ವ. ನನಗೆ ಚಳಿಗಾಲದಲ್ಲಿ ಲಿಪ್ಸು ಒಡೆಯುತ್ತೆ ಅಲ್ವಾ, ಕ್ರ್ಯಾಕ್ ಆಗುತ್ತಲ್ಲ, ಅದಕ್ಕಿಂತ ಈ ಬೇಸಿಗೆಗಾಲದಲ್ಲಿ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂದರೆ ಇವಾಗ ತುಂಬ ಸಮ್ಮರ್ ಜಾಸ್ತಿ ಆಗೋದ್ರಿಂದ ಬಾಡಿ ಡಿಹೈಡ್ರೇಟ್ ಆಗುತ್ತೆ. ಸೊ ಹಂಗಾಗಿ ಲಿಪ್ಸ್ ಎಲ್ಲ ಕ್ರ್ಯಾಕ್ ಆದಾಗ ಆಗೋದು ಆ ರೀತಿ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂದರೆ ಫೇಸ್ಗೆ ಟೋನರ್ ಅಪ್ಲೈ ಮಾಡಿಬಿಡ್ತೀನಿ. ಸಕ್ಕತ್ತಾಗಿದೆ ಇದು ಟೋನರು. ನಾನು ಯೂಸ್ ಮಾಡೋದು ಕಾಮ ಆಯುರ್ವೇದ ಬರುತ್ತೆ ಅಲ್ವಾ, ಅದ್ರದ್ದು ಟೋನರು. ಆ್ಯಕ್ಚುಲಿ ಕಮ್ಮಿ ಕ್ವಾಂಟಿಟಿ ತರಿಸ್ತೀನಿ ನಾನು, ದೊಡ್ಡ ತಂದರೆ ತುಂಬ ದಿನ ಖಾಲಿ ಆಗಲ್ಲ. ಸೊ ಅದಕ್ಕೋಸ್ಕರ ಟೋನರ್ ಅಪ್ಲೈ ಮಾಡಿದ್ಮೇಲೆ ಅದು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಮತ್ತು ನಾನು ಇನ್ನೊಂದು ಬಯ ಬಯೋಟಿಕ್ ಏನೋ ಬರುತ್ತೆ ಅಲ್ವಾ, ಅದು ಯಾವುದೋ ಯೂಸ್ ಮಾಡ್ತಾಯಿದ್ದೆ ಟೋನರು. ಫಸ್ಟ್ ತಂದಿದ್ದ ದಿನ ಅದೇನಾಗಿತ್ತು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ದೆ ನಾನು. ಆ ಟೋನರ್ ಯೂಸ್ ಮಾಡಿದಾಗ ಸ್ಕಿನ್ನೆಲ್ಲ ಬರ್ನ್ ಆಗಿಬಿಟ್ಟಿತ್ತು ನನಗೆ, ಆ ಥರ ಆಗಿಬಿಟ್ಟಿತ್ತು. ಸೊ ಅವಾಗಿಂದ ಇದು ಕಾಮ ಆಯುರ್ವೇದನ ಟ್ರೈ ಮಾಡ್ತಾಯಿದ್ದೀನಿ. ಅದು ಫುಲ್ಲು ಡ್ರೈ ಆಗಬೇಕು, ಸ್ಕಿನ್ ಮೇಲೆ ಒತ್ತೋದು ಬಟ್ಟೆ ಎಲ್ಲ ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು, ಫುಲ್ ಡ್ರೈ ಆಗಬೇಕು. ಪ್ಲಸ್ ಏನಪ್ಪ ಅಂದರೆ ಇದು ಕಾಮ ಆಯುರ್ವೇದ ಟೋನರ್ ಯೂಸ್ ಮಾಡಿದ್ಮೇಲೆ ಫೇಸ್ ಸ್ವಲ್ಪ ನನಗೆ ಗ್ಲೋ ಬಂದಿದೆ. ಇವಾಗಿಂದ ನಾನು ಯೂಸ್ ಮಾಡ್ತಾಯಿಲ್ಲ, ಸುಮಾರು ವರ್ಷದಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅಲ್ಲಲ್ಲಿ ಏನು ಇದು ಮಾರ್ಕ್ಸ್ ಏನೇನೋ ಇರುತ್ತೆ ಅಲ್ವಾ, ಪಿಂಪಲ್ಸ್ದು ಆ ಥರ ಸ್ಕಾರ್ಸ್ ಎಲ್ಲ, ಸೊ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು ನನಗೆ. ಈಗ ಅದು ಡ್ರೈ ಆದಮೇಲೆ ಲಿಪ್ ಬಾಮ್ ಯೂಸ್ ಮಾಡ್ತಾಯಿದ್ದೀನಿ.
ಇದು ನನ್ನ ಒನ್ ಆಫ್ the ಏನಂದರೆ ಬೆಸ್ಟ್ ಲಿಪ್ ಬಾಮ್ ಅಂತಲೇ ಹೇಳ್ಬೋದು, ಫೇವ್ರೆಟ್. ನೆಕ್ಸ್ಟು ಲೋಷನ್. ಈ ವರ್ಷದಲ್ಲಿ ನಾನು ತೊಗೊಂಬಂದಿದ್ದ ಲೋಷನ್, ಒಂದೊಂದು ವರ್ಷಕ್ಕೆ ಒಂದೊಂದು ಬಾಟ್ಲು ಇದು ಖಾಲಿ ಆಗುತ್ತೆ ಸೆಟಾಫಿಲ್ಲು. ಫಸ್ಟು ಚಳಿಗಾಲದಲ್ಲಿ ನಾನು ಸೆಟಾಫಿಲ್ ಡ್ಯಾಮ್ನ ಯೂಸ್ ಮಾಡ್ತೀನಿ. ಇವಾಗ ಜಸ್ಟ್ ಲೋಷನ್ ಅಷ್ಟೇ ಯೂಸ್ ಮಾಡೋದು. ಸೆಟಾಫಿಲ್ ಡ್ಯಾಮ್ ಏನಕ್ಕೆ ಗೊತ್ತಾ? ಯಾರಿಗೆ ತುಂಬ ಡ್ರೈ ಸ್ಕಿನ್ ಇರುತ್ತೆ ಅಲ್ವಾ, ಸೊ ಅವರು ಸೆಟಾಫಿಲ್ ಡ್ಯಾಮ್ ಕ್ರೀಮ್ ಯೂಸ್ ಮಾಡಿದ್ರೆ ಒಂದು ಚೂರು ಚಳಿಗಾಲದಲ್ಲಿ ಸ್ಕಿನ್ ಕ್ರ್ಯಾಕ್ ಆಗಲ್ಲ, ಓಕೆನಾ? ನನಗೆ ತುಂಬ ಡ್ರೈ ಸ್ಕಿನ್ನು, ಚಳಿಗಾಲದಲ್ಲಿ ಫುಲ್ ಫೇಸ್ ಎಲ್ಲ ಏನಂತಾರೆ ಪೀಲ್ ಆಗುತ್ತಲ್ಲ, ಸಿಪ್ಪೆ ಸಿಪ್ಪೆ ಥರ, ಆ ಥರ ಆಗ್ಬಿಡುತ್ತೆ. ಸೊ ಸೆಟಾಫಿಲ್ ಡ್ಯಾಮ್ ಯೂಸ್ ಮಾಡೋದ್ರಿಂದ ಒಂದು ಚೂರು ಫೇಸಲ್ಲಿ ಸ್ಕಿನ್ ಹೊಡೆಯೋದಿಲ್ಲ. ಬಾಡಿಗೆ ಇದನ್ನೇ ಯೂಸ್ ಮಾಡ್ಬೋದು. ಲೋಷನ್ ಇದು. ಸಪೋಸ್ ನಿಮಗೆ ಅದು ಬಾಡಿಗೂ ಯೂಸ್ ಮಾಡ್ತೀವಿ ಅಂದರೆ ಸೆಟಾಫಿಲ್ ಡ್ಯಾಮ್ನ ಬಾಡಿಗೂ ಕೂಡ ಯೂಸ್ ಮಾಡ್ಬೋದು. ಸೊ ಇವಾಗ ಸದ್ಯಕ್ಕೆ ನಾನು ಲೋಷನ್ನ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇವಾಗ ಆಲ್ರೆಡಿ ಚಳಿಗಾಲ ಹೋಗಿದೆ, ಬೇಸಿಗೆ ಶುರು ಆಗ್ತಿದೆ, ಸೆಕೆ ಶುರು ಆಗ್ತಿದೆ ಅಲ್ವಾ. ಸೊ ಈಗ ಸದ್ಯಕ್ಕೆ ನನಗೆ ಲೋಷನ್ ಅಷ್ಟೇ ಸಾಕು. ಒಂದೊಂದು ವರ್ಷಕ್ಕೆ ಒಂದೊಂದು ಬಾಟ್ಲು ಖಾಲಿ ಮಾಡಿದ್ದೀನಿ ನಾನು. ಇದೇನು ಗೊತ್ತಾ, ಒಂದೊಂದು ವರ್ಷದಲ್ಲಿ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಅಥವಾ ನೂರು ರೂಪಾಯಿವರೆಗೂ ಒಂದೊಂದು ವರ್ಷದಿಂದ ಜಾಸ್ತಿ ಆಗ್ತಾ ಹೋಗಿದೆ. ಸೊ ಇದನ್ನು ಜಸ್ಟ್ ಟೋನರ್ ಆದಮೇಲೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋಬೇಕು. ಸೊ ಇದಾದಮೇಲೆ ನೆಕ್ಸ್ಟು ಸನ್ಸ್ಕ್ರೀನ್. ನಾನು ಯೂಸ್ ಮಾಡೋದು ಲೋಟಸ್ ಅವ್ರದ್ದು ಸನ್ಸ್ಕ್ರೀನು. ಇದು ಎಸ್ ಪಿ ಎಫ್ ಏಯ್ಟಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಸ್ ಪಿ ಎಫ್ ಏಯ್ಟಿ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಸನ್ಸ್ಕ್ರೀನ್ನ ಯೂಸ್ ಮಾಡಿ, ಮಸ್ಟ್ ಆ್ಯಂಡ್ should use ಮಾಡಿ. ಏನಕ್ಕೆ ಅಂದರೆ ತುಂಬ ಬಿಸಿಲಿದೆ, ಸ್ಕಿನ್ ಬರ್ನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ, ಓಕೆನಾ? ಫೇಸ್ಗೆ ಅಷ್ಟೇ ಅಲ್ಲ, ನೆಕ್ ಕೂಡ ಯೂಸ್ ಮಾಡಿ. ಏನು ಗೊತ್ತಾ, ನನಗೆ ನಾನು ಲ್ಯಾಕ್ಮಿ ಯೂಸ್ ಮಾಡ್ತಾಯಿದ್ದೆ ಫಸ್ಟು ಸನ್ಸ್ಕ್ರೀನು, ಅದಾದಮೇಲೆ ಲೋಟಸ್ ಲೋಟಸ್ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ದು. ಬಟ್ ಏನು ಗೊತ್ತಾ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಇಲ್ಲಿ ಗ್ಲೋ ಕಾಣಿಸುತ್ತೆ. ಇದು ಲೋಟಸ್ ಕ್ರೀಮ್ ಯೂಸ್ ಮಾಡಿದ್ರೆ, ಅಲ್ಲ ಸಾರಿ, ಸನ್ಸ್ಕ್ರೀನ್ ಯೂಸ್ ಮಾಡಿದ್ರೆ ಸ್ಕಿನ್ನಲ್ಲಿ ಎಷ್ಟು ಗ್ಲೋ ಕಾಣುತ್ತೆ ನೋಡಿ. ಯಾವ ಫೌಂಡೇಶನು ಬೇಡ, ಏನು ಬೇಡ, ಪ್ಲಸ್ ಸೀರಮ್ ಕೂಡ ಬೇಡ, ಅಷ್ಟು ಸ್ಕಿನ್ನು ಗ್ಲೋ ಆಗಿ ಕಾಣುತ್ತೆ. ಸಿ the difference ಕಾಣಿಸ್ತಾ ಇದೆಯಾ ಅಲ್ವಾ? ನೋಡಿ, ಇಲ್ಲಿ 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 ಕಾಣಿಸುತ್ತೆ. ಸೊ ಎಸ್, ಈಗ ಆಂಟಿ ಮನೆ ಹತ್ರ ಹೋಗಬೇಕು. ಅವರು ನಿನ್ನೆ ಶಿಫ್ಟ್ ಆಗಿದ್ದಾರೆ, ಸೊ ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ. ನಿನ್ನೆಯಿಂದ ಸ್ವಲ್ಪ ನೆಗಡಿ ತಲೆನೋವೆಲ್ಲ ಇತ್ತು, ಹಾಗಾಗಿ ಹೋಗಿರಲಿಲ್ಲ. ಸೊ ಇವಾಗ ಸದ್ಯಕ್ಕೆ ಆಂಟಿ ಮನೆ ಹತ್ರ ಹೋಗಿ ಬರೋದು. ನಾನು ಹೇರ್ ಡ್ರೈ ಎಲ್ಲ ಏನು ಮಾಡೋಕ್ಕೋಗಲ್ಲ, ಹಾಗೆ ಬಿಟ್ಬಿಡ್ತೀನಿ. ಅದು ಯಾವಾಗ ಡ್ರೈ ಆಗುತ್ತೆ ಆವಾಗಲೇ ಡ್ರೈ ಆಗ್ಬೋದು. ಸೊ ಸದ್ಯಕ್ಕೆ ಬನ್ನಿ ಹೊರಡೋಣ. ಇನ್ನು ಆಂಟಿ ಮನೆಗೆ ಹೋಗ್ತಾ ಹೋದ್ವಾರ ಓಲೆ ಮಾಡೋದಕ್ಕೆ ಕೊಟ್ಟು ಬಂದಿದ್ದೆ ಅಲ್ವಾ, ಅವರು ನಿನ್ನೆ ಸಂಜೆ ಫೋನ್ ಮಾಡಿದರು, ರೆಡಿಯಾಗಿದೆ ಮೇಡಮ್ ಅಂತ ಹೇಳಿಬಿಟ್ಟು. ನನಗೆ ನಿನ್ನೆ ಸಂಜೆ ಹೋಗೋದಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಹೇಗಿರೋ ಆ ಸೈಡ್ ಹೋಗ್ತಿದ್ದೆ ಅಲ್ವಾ, ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ ಓಲೆನ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಓಲೆನ. ನೋಡ್ತಾ ಇದ್ದೀರಲ್ವ, ಈ ಥರ ಪ್ಲೈನಲ್ಲಿ ನಾನು ಮಾಡಿಸಿರೋದು, ಜಾಸ್ತಿ ಸ್ಟೋನು ಪರ್ಲ್ ಆ ಥರದ್ದೆಲ್ಲ ಯಾವುದೂ ಹಾಕ್ಸಿಲ್ಲ. ಸಪೋಸ್ ಏನಾದರೂ ಫ್ಯೂಚರಲ್ಲಿ ಬೇಡ, ನಮಗೇನಾದರೂ ಬೇರೆ ತಗೋಬೇಕು ಅಂದರೆ ಏನಾಗುತ್ತಪ್ಪ ಅಂದರೆ ಸ್ಟೋನ್ ಜಾಸ್ತಿ ಇದ್ದಷ್ಟು ಅದೆಲ್ಲ ತೆಗೆದ್ಬಿಟ್ಟು ವೆಯ್ಟನ್ನ ಚೆಕ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಆದಷ್ಟು ಪ್ಲೈನೇ ಇರಲಿ ಅಂತ ಮಾಡಿಸಿದ್ದೀನಿ. ಇನ್ನು ನಾವು ರೆಡಿ ತಗೊಳ್ಳೋ ಚಿನ್ನಕ್ಕೂ ಮಾಡಿಸೋ ಚಿನ್ನಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂದರೆ, ಈಗ ನಿಮಗೆ ಗೊತ್ತು, ನಾವು ರೆಡಿ ತಗೊಳಕ್ಕೆ ಹೋದರೆ ತಿರುಪುಗಳು ಇಷ್ಟಿಷ್ಟೇ ಇರುತ್ತೆ. ಸಮ್ಟೈಮ್ಸ್ ನಿಂತ್ಕೊಂಡು ಇಕ್ಕೊಂಡಾಗ ಅವೇನಾದರೂ ಬಿದ್ದೋದ್ರೆ ಕೈಗೆ ಸಿಗಲ್ಲ, ಅಷ್ಟು ಚಿಕ್ಕದಾಗಿರುತ್ತೆ. ಬಟ್ ಇವರು ಮಾತ್ರ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ತಿರ್ಪನೂ ಅಷ್ಟೇ ತುಂಬ ಸ್ಟ್ರಾಂಗಾಗಿ ಮಾಡಿದರು. ನಾವು ಆರೂವರೆ ಗ್ರಾಮ್ಗೆ ಮಾಡಿ ಮಾಡೋದಕ್ಕೆ ಕೊಟ್ಟು ಬಂದಿದ್ದು. ಅದು ಅವ್ರು ಹೇಳಿದರು ಒಂದು ಸ್ವಲ್ಪ ಜಾಸ್ತಿನೂ ಆಗ್ಬೋದು ಕಮ್ಮಿನೂ ಆಗ್ಬೋದು ಅಂತ. ಒಂದು ಎಂಬತ್ತರಿಂದ ಎಂಬತ್ತೈದು ಮಿಲಿ ಜಾಸ್ತಿ ಆಗಿತ್ತು ನಾವು ಕೊಟ್ಟು ಬಂದಿದ್ದಕ್ಕಿಂತ. ಸೊ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ತೊಗೊಂಡು ಬಂದ್ವಿ. ಇನ್ನು ಸಂಜೆ ಕಿರಣಂಗೆ ಮತ್ತು ಅರುಣಂಗೆ ಸ್ಲಿಪ್ಪರ್ ಬೇಕಿತ್ತು ಅಂತ ಹೇಳಿಬಿಟ್ಟು ಹೊರಗಡೆ ಬಂದಿದ್ವಿ ತಗೊಳಕ್ಕೆ ಅಂತ. ಕಿರಣಂಗೆ ಆಲ್ಮೋಸ್ಟ್ ಹತ್ತರಿಂದ ಹನ್ನೊಂದು ಇಂಚ್ ಅವನಿಗೆ ಸ್ಲಿಪ್ಪರ್ ಬೇಕಿತ್ತು. ಫೈನಲಿ ಸಿಕ್ತು ಒಂದು ತಗೊಂಡ. ಇನ್ನು ಅರುಣನು ಸ್ಲಿಪ್ಪರ್ ತಗೊಂಡು ಮನೆಗೆ ಬಂದ್ವಿ. ಇವಾಗ ರಾತ್ರಿ ಊಟಕ್ಕೆ ಮೀನು ಸಾಂಬಾರು ಮಾಡ್ತಾ ಇದ್ದೀವಿ. ಇದು ಬಂದು ಪಂಕಾಸ್ ಮೀನು ಬರುತ್ತಂತಲ್ಲ ಫಿಶು, ಅದು ಇದನ್ನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಅದನ್ನ ತವಾ ಫ್ರೈ ಎಲ್ಲ ಮಾಡೋಕ್ಕೆ ಟೈಮ್ ಇಲ್ಲ. ಇವಾಗ ಸಾಂಬಾರು ಮಾಡೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ, ಚಕ್ಕೆ ಲವಂಗ ಒಂದು ಚೂರು, ಪ್ಲಸ್ ಶುಂಠಿ ಒಂದು ಇಂಚು ಅಷ್ಟು, ಮೆಂತ್ಯ ಒಂದು ಅರ್ಧ ಸ್ಪೂನು, ಟೊಮೊಟೊ, ಗಸಗಸೆ, ಇದಿಷ್ಟನ್ನು ಇವಾಗ ಒಟ್ಟಿಗೆ ರುಬ್ಬಬೇಕು. ಮತ್ತು ಇಲ್ಲಿ ಹುಳಿ, ಹುಣಸೆಹಣ್ಣಿಂದ ಹುಳಿ ಬರುತ್ತೆ ಅಲ್ವಾ, ಅದನ್ನ ಇಟ್ಕೊಂಡಿದ್ದೀನಿ. ನೀಟಾಗಿ ಕಲ್ಲೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೊಳೆದ್ಬಿಟ್ಟು ಸೋಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಇದ್ರ ಜೊತೆ ಹಾಕೊಂಡು ರುಬ್ಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಅದನ್ನ ಹುಳಿ ಡೈರೆಕ್ಟಾಗಿ ಹಾಕ್ಬಿಡ್ತಾರೆ. ಆ ಥರ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಒಟ್ಟಿಗೆ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಫುಲ್ ಫೈನ್ ಏನು ಫೈನ್ ಪೇಸ್ಟ್ ಥರ ನುಣ್ಣಗೆ ರುಬ್ಬೇಕು ಇದನ್ನ. ಇದು ಇಷ್ಟು ಖಾರ ಫುಲ್ ನುಣ್ಣಗಾಗಬೇಕು, ಆವಾಗಲೇ ಸಾಂಬಾರ್ ಟೇಸ್ಟ್ ಬರೋದು. ಈ ಥರ ಫುಲ್ ಫೈನ್ ಪೇಸ್ಟ್ ಆಗಬೇಕು. ಇವಾಗ ಇದನ್ನು ಸಾಂಬಾರ್ ಒಗ್ಗರಣೆ ಮಾಡ್ಕೋಬೇಕು.
ಅಂಗಡಿ ಕ್ಲೋಸ್ ಮಾಡ್ತಿದ್ದೆ, ಹಳೆದೇನೋ ಕೊಟ್ಬಿಟ್ಟು ನಾನು
ಎಣ್ಣೆ
ಎಣ್ಣೆ ಅಲ್ಲಿ ಬಟ್ಲಲ್ಲಿ. ಚಪಾತಿಗೆ ಆಯಿತು, ದೋಸೆ.
ಹೇಳ್ಬೇಕು, ಗ್ರಾಮ್ ಲೆಕ್ಕ ಹೇಳ್ಬೇಕು. ಐವತ್ತು ಗ್ರಾಮ್ ಎಣ್ಣೆ,
ಐವತ್ತು ಗ್ರಾಮ್ ಅಲ್ಲ, ಐವತ್ತು ಗ್ರಾಮ್ ಅಲ್ಲ,
ಅಷ್ಟು ಐವತ್ತು ಗ್ರಾಮ್ ಅಷ್ಟು ಎಣ್ಣೆ
ಇದು ಐವತ್ತು ಗ್ರಾಮ್ ಆಯ್ತಾ?
ಇರುತ್ತೆ ಈ ಥರ.
ಇದಕ್ಕೆ ಇಷ್ಟು ಎಣ್ಣೆ ಹಾಕೋಬೇಕು.
ಏ ಸಾಕು ಸಾಕು
ಎಣ್ಣೆ ಇರ್ಬೇಕಂತೆ.
ಸಾಕು ಸಾಕು.
ಎಣ್ಣೆ ಹಾಕಿದ್ದೀನಿ ಇವಾಗ.
ಸರಿ, ಚೇತಿ ಏನೋ ಕೊಡಿಸ್ತಾರಂತೆ, ಹೋಗ್ಬರ್ತೀನಿ.
ಎಣ್ಣೆ ಬಿಸಿ ಆದಮೇಲೆ
ಈರುಳ್ಳಿ.
ಈರುಳ್ಳಿನೂ ಬೇಡ, ಎಂಥದ್ದು ಬೇಡ. ಅದು ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನೀವು ಯಾವಾಗ ಬಿರಿಯಾನಿ ಮಾಡೋದು?
ನೀವು ಯೂಟ್ಯೂಬ್ ಮಾಡಕ್ ಹೋಗಿ ಹೆಂಗಂಗೆ ಸಾಂಬಾರು ಈಗ ಬರ್ತೀನಿ.
ನೀನು ಈಡೆ ನೀನು ಈಡೆ ಮಾಡಕ್ಕೆ ಹೋದ್ ನನ್ನ ಕೈಯೇ ನೋವು ಬಂತು.
ಯೂಟ್ಯೂಬ್ ಮಾಡಕ್ ಹೋಗಿ ಸಾಂಬಾರು ಚೆನ್ನಾಗಿರ್ಬೇಕು ಅವಾಗ ತಿಂದಿನ ಊಟ ಬೇಡ ಅಂತ ಹಂಗೆ ಸಾಂಬಾರು.
ನಿಮ್ಮ ಲೈಫಲ್ಲೇ ತಿಂದಿರಲ್ಲ ಇಂಥ ಒಳ್ಳೆ ಸಾಂಬಾರು, ಗೊತ್ತಾ?
ಅಯ್ಯ, ನಾನು ಹೈದರಾಬಾದಿಂದ ಹಿಡಿದು ಪಂಜಾಬಿಂದ ಹಿಡಿದು ಸೂರತ್ ತನಕ ಹೋಗಿ ಬಂದೆ.
ಏ ಹೋಗು ಬೇಗ, ಅನ್ನ ಐತೆ, ಊಟ ಮಾಡೋ ಒಟ್ಟಿಗೆ.
ಆಂಧ್ರದ ಅಡುಗೆ ಸೂಪರ್ ಅಂದ್ರೆ ಸೂಪರ್. ಅದು ಬಿಟ್ಟರೆ ನ್ಯಾ ಅಡುಗೆನೇ ಅಂತ.
ಅಪ್ಪ ಮಾಡ್ಲಾ?
Wait wait, aunty ಮನೆದು ಇದು ಪುಡಿ ಉಪ್ಪು, ನನಗೆ ಗೊತ್ತಾಗಲ್ಲ ಎಷ್ಟು ಹಾಕ್ಬೇಕು ಆಂಟಿ. ಅಕ್ಕ ಇನ್ನೊಂದು ಸ್ವಲ್ಪ.
ಇನ್ನೊಂಚೂರು ಇನ್ನೊಂಚೂರು, ಅಷ್ಟು ಬಿಡು ಅಷ್ಟು ಬಿಡು.
ಏ ಮೀನಿಗೆ ಎತ್ತ ಬೇಡವಾ ಉಪ್ಪು?
ಹ್ಞೂ ಹಾಂ
ಅದು ನನಗೆ ನಮ್ಮನೇಲಿ ಕಲ್ಲುಪ್ಪು ಹಾಕಿ ಹಾಕಿ ಅಭ್ಯಾಸ ಆಗ್ಬಿಟ್ಟಿದೆ ಸಾಂಬಾರಿಗೆ.
ಸಾಕು ಸಾಕು.
ಪುಡಿ ಉಪ್ಪು ಅಷ್ಟೊಂದು ಗೊತ್ತಾಗಲ್ಲ ನನಗೆ. ಸಾಕಾ?
ಹ್ಞೂ
ಎಣ್ಣೆ ಎಲ್ಲೋ ಸಿಕ್ಕಿದೆ ಅಂತ.
ಅಂತ ಏ ಏನಿಲ್ಲತ್ತ, ಸುಳ್ಳು ಹೇಳೋದು.
ರೈಡಲ್ಲಿ ಸಿಕ್ಕಿದ್ದು ಏನದು?
ಗೈಸ್, ಇವಾಗ ಅದು ಸಾಂಬಾರ್ ಕುದೀತಾ ಇದೆ. ಈಗ ಅದಕ್ಕೆ ಫಿಶ್ ಬಿಡ್ತೀವಿ.
ಯಾವ ಯಾವ ಫಿಶ್ ಅಂತ ಹೇಳಿ, ಎಲ್ಲಿ ಸಿಕ್ಕಿ?
ಎಂಥದಂటే ಇದು?
Fresh fish
campus
ಕಂಪ
ಪಾಂಪ್ಲೆಟ್ ಪಾಂಪ್ಲೆಟ್.
ಎಂಥದ್ದು ಅಲ್ಲ, ಇದೆಂಥದಂటే
ಕಂಪ
ಏ ಮೀನು ಹೆಸರೆಲ್ಲ ಗೊತ್ತಿಲ್ಲ ನಮಗೆ. ಸತ್ತೋಗಿರೋ ಮೀನದು, ಸತ್ತೋಗಿರೋ ಮೀನು.
ಕಂಪಸ್ ಮೀನು. ಸತ್ತೋಗಿರೋ ಮೀನಲ್ಲ, ಹಾ ಫ್ರೆಶ್ ಆಗಿ ಸತ್ತೋಗಿರೋ ಮೀನು.
ಏ ಫ್ರೆಶ್ ಅಲ್ಲ ಬ್ರೋ, ಇಲ್ಲೇ ಎಲ್ಲ ಸಿಕ್ಕಿದ್ದು ರೈಡಲ್ಲಿ.
ಆಯಿ ಅವನ ಕಡೆ ಕಿರಿಸಿ ಆಂಟಿ. ಹೇಳು ಹೇಳು. ಫ್ರೆಶ್ ಮೀನು ಇದು.
ಅಲ್ಲ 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 ಅಲ್ಲ, ಇದು ಫ್ರೆಶ್ ಅಂತ ಹೆಂಗೆ ಹೇಳ್ತೀರಾ?
ಕಂಪ.
ಪ್ರೂಫ್ ಸರ್ಟಿಫಿಕೇಟ್ ಕೊಡಿ.
ಇದು ಫ್ರೆಶ್, ಅದಕ್ಕೆ ಮೆತ್ತಗಿದೆ.
ಸರ್ಟಿಫಿಕೇಟ್ ಮೆತ್ತಗಿದ್ಯಾ?
ಎಸ್,
ಅದ್ಯಾವ ಅದು ಹೆಂಗೆ ಹೇಳ್ತೀರಾ?
ಇವಾಗ ಫಿಶ್ ಎಲ್ಲ ಇದ್ರೊಳಗಡೆ ಬಿಟ್ಟ ಮೇಲೆ ಅದನ್ನ
ಈಜೋಡಿತಾ ಇರ್ತವೆ, ಈಜೋಡಿತಾ ಇರ್ತವೆ, ಈಜೋಡಿತಾ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡ್ತಾ ಇರ್ತವೆ,
ಈಜೊಡಿತೀರ ಅಂತ ಅವನು ಅವನು ಈಜೊಡಿತಿರೋದು.
ಈಜೋಡಿತಾ ಇರ್ತವೆ.
ಇವಾಗ ಮೀನೆಲ್ಲ ಬಿಟ್ಮೇಲೆ ಅದನ್ನ ಎಗ್
ಬಿಟ್ಮೇಲೆ ಈಜು ಹೊಡಿತೇವೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ ಇದು ಏನೋ ಏನಂತ ಅದನ್ನ ಏನಂತಾರೆ, ಏ ಆಕ್ಸಿಜನ್ ಹಾಕ್ಬೇಕು ಒಳಗಡಿಕೆ ಅಷ್ಟೇ. ಆಕ್ಸಿಜನ್ ಹಾಕಿದ್ರೆ ಹಾಗೆ ದಿನ
ಮೀನೆಲ್ಲ ಹಾಕಿದ್ಮೇಲೆ ಇದೊಂದು ಮೂರು ನಿಮಿಷ ಇಲ್ಲ ಎರಡು ನಿಮಿಷ ಚೆನ್ನಾಗಿ ಕುದಿಸ್ಬೇಕಷ್ಟೆ. ಜೋ ಜೋರ ಉರಿಯಲ್ಲಿ ಎರಡು ನಿಮಿಷ ಕುದಿಸ್ಬೇಕು.
ಕುದಿಸಿದ ತಕ್ಷಣ ಕುದಿಸಿದ ತಕ್ಷಣ ಎರಡು ಕಣ್ಣು ಬಿಟ್ಕೊಂಡು ಬಾಲ ಬಿಟ್ಕೊಂಡು ಈಜು ಹೊಡಿತಾ ಇರ್ತವೆ.
ಹೆಂಗೆ ಜಡಿತಾರೆ
ಹಿಂಗೆ ಹೊಡಿತವೆ.
ಕುದಿಲಿ ಅದು ಅಷ್ಟೇ. ಸಾಂಬಾರು ಅದು ಎರಡು ನಿಮಿಷ ಚೆನ್ನಾಗಿ ಕುದ್ರೆ ಅಷ್ಟೇ, ಸ್ಟವ್ ಆಫ್ ಮಾಡಬೇಕು.
ಆಫ್ ಮಾಡ್ಲಾ?
ಮತ್ತೆ ಅದನ್ನ ಕುದ್ದ ಆದ್ಮೇಲೆ ಸೌಟೆಲ್ಲ ಇಟ್ಬಿಟ್ಟು ಜಾಸ್ತಿ ತಿರುವಕ್ಕೆ ಹೋಗ್ಬಾರ್ದು. ಏನದು ರೊಟ್ಟಿ ಮಚ್ಚ ಕೈ ಬರುತ್ತೆ ಅಲ್ವಾ, ಅದ್ರಲ್ಲಿ ಮಾತ್ರ ಫಿಶ್ ಎತ್ಕೊಂಡು ಸಾಂಬಾರ್ನ ಬಿಟ್ಕೋಬೇಕು. ಆಮೇಲಿಂದ ತಟ್ಟೆಗೆ ಬಿಡ್ತೀವಲ್ವಾ,
ಅವಾಗ ಒದ್ದಾಡ್ತವೆ, ತಟ್ಟೆಗೆ ಬಿದ್ದೆ ಒದ್ದಾಡ್ತವೆ. ತಪ್ಪ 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 ತಪ್ಪ.
ಸಾಯ್ತೀನಿ ಇವಾಗ. ತಟ್ಟೆಗೆ ಬಿಡ್ತೀವಿ ಸಾಂಬಾರು, ಅವಾಗ ಹೆಂಗೆ ಎತ್ಕೊಳ್ಳೋದು ಅಂತ ತೋರಿಸ್ತೀನಿ. ಯಜಮಾನ್ರು ಕಾಣ್ತಾರೆ.
ಫುಲ್ ವೈಲ್ಡ್ ಫೈರ್ ಥರ ಕಾಣಿಸ್ತಾರೆ. ಫುಲ್ಲು ತಟ್ಟೆಲೆಲ್ಲ ಮೀನು ಬಿದ್ದು ಒದ್ದಾಡ್ತಾವೆ ನೋಡಿದ್ದಿ. ಇಲ್ಲಿ ಈ ತಟ್ಟೆಲ್ಲ ಮೀನು ಬಿದ್ದಾವೈತೆ, ಈ ತಟ್ಟೆಲಿ ಎರಡು ಬಾಡಿ ಬಿದ್ದಾವೆ, ಚೆಸ್ಟ್ ಪೀಸು. ಈ ಕಡೆ ನೋಡ್ರಿ ಹೆಡ್ ಪೀಸು. ಇನ್ನು ಇಲ್ಲಿ ಒಳಗಡೆ ಈಜು ಹೊಡಿತಾವೆ.
ಇದು ಹೊಡಿತಾವೆ.
ಓ ಈ ತಟ್ಟೆಲಿ ಎರಡು ಇವಾಗ ಫ್ರೆಶ್ ಆಗಿ ಬಿದ್ದಾವೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಹಾಂ, ಎಲ್ಲ ತಿಂದು ಮೇದ್ಬಿಟ್ಟವ್ರೆ. ನನ್ನೊಬ್ಬನ ಬಿಟ್ಬಿಟ್ಟು ನನ್ನೊಬ್ಬನ ಬಿಟ್ಬಿಟ್ಟು ಹ್ಞೂ ನೋಡ್ರಿ, ಅವಳೊಬ್ಳು ಸುಂದ್ರಿ ಅವಳು ನೋಡಿ ನೋಡ್ರಿ. ಅವಳಿಗೆ ಪೀಸ್ ಹಾಕ್ಲಿ ಅಂದರೆ ಮೈ ಹಿಡಿಯಲ್ಲ, ಸಾಂಬಾರು ಹಾಕಿದ್ರೆ ನೆಕ್ಕಂಬಂದ್ಬಿಡ್ತಾಳೆ. ಕ್ವಾರ್ಟರ್ ರಾಣಿ ಅವಳು. ಹಾಂ ಹಾಂ ಅಲ್ಲೇ ಅಷ್ಟೇ ಇವತ್ತಿನ ವ್ಲಾಗಿಗೆ ಇವತ್ತಿಷ್ಟೇ.
ಆಂಟಿ ಸಾಂಬಾರು ಮಾತ್ರ ಎಕ್ಸಲೆಂಟ್ ಆಗೈತೆ. ಇಷ್ಟ ಆಯ್ತಲ್ವಾ ಆಂಟಿ? ನಿಜ ಹೇಳಿ, ದೇವ್ರಣೆ ಚೆನ್ನಾಯ್ತು.
ನಾಗಮ್ಮಂದು ಇವತ್ತು ನಾನೇ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Tata, see you, bye bye.